ನಿಮಗೇನಾದರೂ ಥೈರಾಯ್ಡ್ ಇದೆಯಾ? ಸೊ ಥೈರಾಯ್ಡ್ ನಿಮಗೆ ಇದೆಯೋ ಅಥವಾ ನಿಮಗೆ ಥೈರಾಯ್ಡ್ ಇಲ್ವೋ ಅಂತ ತಿಳ್ಕೊಳ್ಳೋದು ಹೇಗೆ? ಅದ್ರ ಜೊತೆಗೆ ಅಕಸ್ಮಾತ್ ನಿಮಗೆ ಥೈರಾಯ್ಡ್ ಇದ್ದರೆ ಅದನ್ನು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ ಅಂತೇಳಿ ಕೆಲವೊಂದು ವಿಡಿಯೋಗಳು ಈಗ ರೀಸೆಂಟಾಗಿ ಅಪ್ಲೋಡ್ ಆಗಿರ್ತಕ್ಕಂಥ ವಿಡಿಯೋಗಳು ಜನರು ಕೂಡ ಪ್ರತಿದಿನ ಬಂದ್ಬಿಟ್ಟು ಇದು ಸತ್ಯನ ಸತ್ಯನ ಅಂತ ಕೇಳ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿ ಹೇಳ್ತಾ ಇದ್ದಾರೆ ಇವರು ಅಂತ ಅನ್ನೋದಾದ್ರೆ, ನೋಡಿ, ನಿಮ್ಮ ಬಲಗೈ ಇದೆಯಲ್ಲ, ಒಂದು ಬಲಗೈ ಅಥವಾ ಎಡಗೈ ಯಾವ್ದಾರ ಒಂದು ಕೈ, ಒಂದು ಕೈನಲ್ಲಿ ಈಗ ಹೆಬ್ಬಟ್ಟಿದೆ. ಈ ಹೆಬ್ಬಟ್ಟಿನ ಕೆಳಭಾಗದಲ್ಲಿ ನೋಡಿ, ಈ ಪಾಯಿಂಟ್ ಹೆಬ್ಬಟ್ಟಿನ ಕೆಳಭಾಗದಲ್ಲಿ ಈ ಭಾಗದಲ್ಲಿ ನೀವು ಪ್ರೆಸ್ ಮಾಡಿ ನೋಡಿ. ಈ ರೀತಿ ಪ್ರೆಸ್ ಮಾಡಿದಾಗ ನಿಮಗೆ ಪೈನ್, ನೋಡಿ ಜೋರಾಗಿ ಪ್ರೆಸ್ ಮಾಡ್ತಾರೆ ಅವರು. ಪ್ರೆಸ್ ಮಾಡಿದಾಗ ಸಾಮಾನ್ಯ ಎಲ್ರಿಗೂ ಪೈನ್ ಆಗೇ ಆಗುತ್ತೆ. ಪ್ರೆಸ್ ಮಾಡಿದಾಗ ನಿಮಗೆ ಪೈನ್ ಆಗ್ತಾ ಇದೆಯಾ? ಹೌದು, ಸ್ವಲ್ಪ ಪೈನ್ ಆಗ್ತಾ ಇದೆ ಅಂತಂದ್ರೆ ನಿಮ್ಗೆ ಹೇಳ್ತಾರೆ ಇಲ್ಲ ಥೈರಾಯ್ಡ್ ನಿಮಗಿದೆ, ಇಲ್ಲ ಥೈರಾಯ್ಡ್ ಇಲ್ಲ ಅಂತ ನೀವು ಹೇಳಿದ್ರೆ ಇಲ್ಲ ನಿಮಗೆ ಥೈರಾಯ್ಡ್ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಹಾಗೆ ಅಕಸ್ಮಾತ್ ನಿಮಗೆ ಥೈರಾಯ್ಡ್ ಇತ್ತು ಅಂತಂದ್ರೆ ಇಲ್ಲಿ ಈ ಒಂದು ಪ್ರೆಷರ್ ಪಾಯಿಂಟ್ ಅಲ್ಲಿ ನೀವು ರೆಗ್ಯುಲರ್ ಆಗಿ ಡೈಲಿ ಪ್ರೆಸ್ ಮಾಡ್ತಾ ಇದ್ರೆ, ದಿನ ಪ್ರತಿದಿನ ಪ್ರೆಸ್ ಮಾಡ್ಕೊಂತ ಇದ್ರೆ ನಿಮ್ಗೆ ಆಲ್ರೆಡಿ ಇರ್ತಕ್ಕಂಥ ಥೈರಾಯ್ಡ್ ಹೋಗುತ್ತೆ ಅಂತ ಹೇಳ್ತಕ್ಕಂಥ ವಿಡಿಯೋಸ್ಗಳು ರೀಸೆಂಟಾಗಿ ಅಪ್ಲೋಡ್ ಆಗ್ತಾ ಇದಾವೆ. ಸರ್, ಇದು ಸತ್ಯನಾ? ಇದರಿಂದ ಸಾಧ್ಯನಾ? ಅಂದ್ರೆ ನಾವು ಕೈಯನ್ನು ಜಸ್ಟ್ ಇಲ್ಲಿ ಪ್ರೆಸ್ ಈ ಭಾಗದಲ್ಲಿ ಪ್ರೆಸ್ ಮಾಡಿಕೊಂಡು ನಾವು ಥೈರಾಯ್ಡನ್ನು ಕ್ಯೂರ್ ಮಾಡ್ಕೋಬೋದಾ ಅಂತಕ್ಕಂಥ ಒಂದು ಪ್ರಶ್ನೆನ ಜನ ಪ್ರತಿದಿನ ಆಲ್ಮೋಸ್ಟ್ ಪ್ರತಿದಿನ ಜನ ಬಂದು ಕ್ಲಿನಿಕ್ನಲ್ಲಿ ಕೇಳ್ತಾ ಇದ್ದಾರೆ. ಇದು ಸಾಧ್ಯನಾ ಅಂತ ನೋಡ್ತಕ್ಕಂಥ ಒಂದು ಕೆಲಸ ಮಾಡೋಣಂತೆ. ನೋಡಿ, ಈಗ ನಮ್ಮ ದೇಹದಲ್ಲಿ ಸೆಲ್ಸ್, ಜೀವಕಣಗಳು ಅಂತ ಏನಿರ್ತಾವಲ್ಲ, ದೇಹದ ತುಂಬ ನಾವು ಫಾರ್ಟಿ ಟ್ರಿಲಿಯನ್ ಸೆಲ್ಸ್ ಇದಾವೆ ಅಂತ ಹೇಳ್ತೀವಿ ಮನುಷ್ಯರಲ್ಲಿ. ಹಾಗಾಗಿ ಈ ಒಂದು ಪ್ರತಿಯೊಂದು ಸೆಲ್ನಿಂದನೂ ಕೂಡ ಒಂದು ಇನ್ಫಾರ್ಮೇಷನ್ ಏನೇ ಆದರೂ ಕೂಡ ಒಂದು ಇನ್ಫಾರ್ಮೇಷನ್ನು ನಮ್ಮ ಒಂದು ಬ್ರೈನಿಗೆ, ಅಂದರೆ ನಮ್ಮ ಒಂದು ಮಿದುಳನ್ನು ತಲುಪುತ್ತೆ. ಉದಾಹರಣೆಗೆ ನಾನು ಹೇಳ್ತೀನಿ ನೋಡಿ, ಈಗ ನನ್ನ ಕೈನಲ್ಲಿ ಒಂದು ಗಾಯ ಆಯಿತು ಅಂತ ಅನ್ಕೊಳ್ಳಿ. ಈಗ ಈ ಭಾಗದಲ್ಲಿ ಗಾಯ ಆಯಿತು, ಗಾಯ ಆದ ತಕ್ಷಣ ನೋವಾಗುತ್ತೆ. ನೋವಾಗಿದ್ದು ಈ ಒಂದು ಗಾಯ ಆಗಿ ನೋವಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ನೋವಿನ ಮುಖಾಂತರ ಇದು ನರದ ಮುಖಾಂತರ ಹೋಗಿ ಕೈಯಿಂದ ಹೋಗಿ ನನ್ನ ಬ್ರೈನನ್ನು ರೀಚ್ ಆಗುತ್ತೆ. ಗಾಯ ಆಗಿರೋದಿಲ್ಲಿ, ಬಟ್ ಇನ್ಫಾರ್ಮೇಷನ್ ಗೊತ್ತಾಗ್ತಿರೋದಿಲ್ಲಿ ಬ್ರೈನಿಗೆ, ಯಾಕಂದ್ರೆ ನರಗಳ ಮುಖಾಂತರ ಒಂದು ಬ್ರೈನಿಗೆ ಹೋಯ್ತು. ಸೊ ಬ್ರೈನಿಗೆ ಹೋಯ್ತು. ಆಮೇಲೆ ನೆಕ್ಸ್ಟ್ ಏನಾಗುತ್ತೆ, ಬ್ರೈನ್ ಇದೊಂದು ಹೆಡ್ ಆಫೀಸ್ ಇದ್ದ ಹಾಗೆ ಇದು ಈ ಒಂದೆಲ್ಲ ಒಂದು ಇನ್ಫಾರ್ಮೇಷನ್ ಅನ್ನು ಒಂದು ಕಲೆಕ್ಟ್ ಮಾಡುತ್ತೆ ಹೆಡ್ ಆಫೀಸ್ ಇದು. ಹಾಗೆ ಹೆಡ್ ಆಫೀಸಿಂದ ಬ್ರೈನ್ ಇನ್ಫಾರ್ಮೇಷನ್ ಎಲ್ಲಿಗೆ ಹೋಗುತ್ತೆ ಅಂತ ನೋಡೋದಾದ್ರೆ ನಮ್ಮ ಪ್ರತಿಯೊಂದು ಆರ್ಗನ್ಗಳಿಗೂ ಹೋಗುತ್ತೆ, ಪ್ರತಿಯೊಂದು ಗ್ಲ್ಯಾಂಡ್ಸಿಗೂ ಹೋಗುತ್ತೆ. ಬರೀ ಥೈರಾಯ್ಡ್ ಅಲ್ಲ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗ್ಲ್ಯಾಂಡ್ಸಿಗೂ ಪ್ರತಿಯೊಂದು ಆರ್ಗನ್ಸ್, ಆರ್ಗನ್ಸ್ ಅಂದ್ರೆ ಲಿವರ್ಗೂ ಹೋಗುತ್ತೆ, ಕಿಡ್ನಿಗೂ ಹೋಗುತ್ತೆ, ಹಾರ್ಟಿಗೂ ಹೋಗುತ್ತೆ, ಲಂಗ್ಸ್, ಪ್ರತಿಯೊಂದು ಆರ್ಗನ್ನಿಗೂ ಕೂಡ ಇಲ್ಲಿ ಗಾಯ ಆಗಿದೆ ಅನ್ನೋ ಒಂದು ಇನ್ಫಾರ್ಮೇಷನ್ನು ನಮ್ಮ ಬ್ರೈನ್ ಕೊಡ್ತಾ ಇರ್ತತೆ. ಸರಿ, ಇದ್ರ ಉದ್ದೇಶ ಯಾಕೆ ಬೇರೆ ಆರ್ಗನ್ಸಿಗೆಲ್ಲ ಇನ್ಫಾರ್ಮೇಷನ್ ಬ್ರೈನ್ ಕೊಡಬೇಕು ಅಂತ ನೋಡೋದಾದ್ರೆ, ಈ ಒಂದು ಪ್ರಾಬ್ಲಮನ್ನು ಫಿಕ್ಸ್ ಮಾಡಲಿಕ್ಕೆ, ಅಂದರೆ ಈ ಒಂದು ತೊಂದರೆಯನ್ನು ಸರಿಪಡಿಸ್ಲಿಕ್ಕೋಸ್ಕರ ಒಂದು ಇನ್ಫಾರ್ಮೇಷನ್ ಆರ್ಗನ್ಸಿಗೆ ಹೋಗುತ್ತೆ. ಹೇಗೆ ಸರಿಪಡಿಸ್ತವೆ ಅಂತಂದರೆ, ಈಗ ನೋಡಿ, ಗಾಯ ಆಗಿದೆ ಅಂತ ಅನ್ಕೊಳ್ಳೋಣ, ಇಲ್ಲಿ ಏನೋ ಯಾವುದರಿಂದನೋ ಗಾಯ ಮಾಡ್ಕೊಂಡ್ಬಿಟ್ಟಿದ್ದೀನಿ, ರಕ್ತಸ್ರಾವ ಆಗ್ತಾ ಇದೆ, ಬ್ರೈನಿಗೆ ಒಂದು ಇನ್ಫಾರ್ಮೇಷನ್ ಹೋಯ್ತು, ಬ್ರೈನಿಂದ ಹಾರ್ಟಿಗೆ ಹೋಗ್ತಾ ಹಾರ್ಟ್ ಪಂಪಿಂಗ್ ಜಾಸ್ತಿ ಮಾಡ್ತಾರೆ, ರಕ್ತ ಸಂಚಾರನ ಜಾಸ್ತಿ ಮಾಡೋದು ಅಥವಾ ಕಡಿಮೆ ಮಾಡತಕ್ಕಂಥ ಒಂದು ಕೆಲಸ ಮಾಡುತ್ತೆ. ಇನಿಷಿಯಲಿ ಕಡಿಮೆ ಮಾಡಿಬಿಟ್ಟು ಬ್ಲೀಡಿಂಗನ್ನು ಕಮ್ಮಿ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಜೊತೆಗೆ ನಂತರ ಒಂದು ಹಾರ್ಟ್ ಕಾಂಟ್ರಾಕ್ಷನನ್ನು ಜಾಸ್ತಿ ಮಾಡಿಬಿಟ್ಟು ರಕ್ತ ಸಂಚಾರನ ಜಾಸ್ತಿ ಮಾಡಿಬಿಟ್ಟು ಅಲ್ಲಿ ರಕ್ತ ಸಂಚಾರ ಈ ಭಾಗಕ್ಕೆ ಜಾಸ್ತಿ ಆಗಿಬಿಟ್ಟು ಅಲ್ಲಿ ಇನ್ಫೆಕ್ಷನನ್ನು ಕಮ್ಮಿ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಆರ್ಗನ್ಸ್ ಮತ್ತು ಗ್ಲ್ಯಾಂಡ್ಸ್, ಎನ್ಸೈಮ್ಸ್ ಮತ್ತು ಹಾರ್ಮೋನ್ಸನ್ನು ಉತ್ಪತ್ತಿ ಮಾಡಿಬಿಟ್ಟು ಈ ಒಂದು ಗಾಯ ಒಣಗಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಬ್ರೈನು ಒಂದು ಇನ್ಫಾರ್ಮೇಷನನ್ನು ಪ್ರತಿಯೊಂದು ಆರ್ಗನ್ಸಿಗೆ ಕೊಡ್ತಾ ಇರ್ತದೆ. ಇವರಿಲ್ಲಿ ಹೇಳೋದು ಈ ಭಾಗದಲ್ಲಿ ನೀವು ಪ್ರೆಸ್ ಮಾಡಿಬಿಟ್ರೆ ಅದು ನಿಮ್ಮ ಥೈರಾಯ್ಡಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ಥೈರಾಯ್ಡಿಗೆ ಹೋಗಲ್ಲ. ಇದು ಹೋಗೋ ಇನ್ಫಾರ್ಮೇಷನ್ ಬ್ರೈನಿಗೆ, ಬ್ರೈನಿಂದ ಪ್ರತಿಯೊಂದು ಆರ್ಗನ್ಸಿಗೂ ಕೂಡ ಹೋಗ್ತಾ ಇರ್ತತೆ. ಈ ಒಂದು ಯಾವುದೋ ಒಂದು ದೇಹದ ಒಂದು ಭಾಗದಿಂದ ಇನ್ನೊಂದು ಆರ್ಗ್ ಒಂದು ಯಾವುದೋ ಒಂದು ಆರ್ಗನ್ಸ್ ಅಥವಾ ಗ್ಲ್ಯಾಂಡಿಗೆ ಮಾತ್ರ ಕನೆಕ್ಷನ್ ಇದೆ ಅನ್ನತಕ್ಕಂಥದ್ದು ಸುಳ್ಳು, ಶುದ್ಧ ಸುಳ್ಳು. ಹಾಗಾಗಿ ಈ ಒಂದು ಭಾಗದಿಂದ ನಮ್ಮ ಒಂದು ಥೈರಾಯ್ಡ್ ಗ್ಲ್ಯಾಂಡಿಗೆ ಕನೆಕ್ಷನ್ ಇದೆ ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಇಲ್ಲಿ ಪ್ರೆಸ್ ಮಾಡಿ ನಾವು ಥೈರಾಯ್ಡನ್ನು ಕ್ಲಿಯರ್ ಮಾಡ್ಕೊತೀವಿ ಅನ್ನೋದಕ್ಕೆ ಯಾವುದೇ ರೀತಿಯ ಒಂದು ಎಕ್ಸ್ಪ್ಲನೇಷನ್, ಸೈಂಟಿಫಿಕ್ ವೈಜ್ಞಾನಿಕವಾದ ಒಂದು ಎಕ್ಸ್ಪ್ಲನೇಷನ್ ಇಲ್ಲ. ನೋಡಿ, ನಮ್ಮಲ್ಲಿ ಹಳೆಯ ಪದ್ಧತಿಗಳು ಅಥವಾ ಆಚರಣೆಗಳು ಇರ್ತಾ ಇದ್ವು. ಅದನ್ನ ಅದರಲ್ಲಿ ಯಾವುದೇ ಒಂದು ಸ್ವಾರ್ಥ ಇರ್ತಿರ್ಲಿಲ್ಲ, ಅವರ ಒಂದು ಅನುಕೂಲಕ್ಕೋಸ್ಕರ ಮಾಡ್ಕೊಂಡಂಥ ಆಚರಣೆಗಳಲ್ಲ, ಸೆಲ್ಫ್ಲೆಸ್ ಇರ್ತಾ ಇತ್ತು ಅದೆಲ್ಲ. ಅದನ್ನ ನಾವು ಈಗೇನಂತೀವಿ ಅದನ್ನೆಲ್ಲ ಹಳೆ ಆಚರಣೆಗಳನ್ನ ನಾವು ಮೂಢನಂಬಿಕೆಗಳು ಅಂತ ಕರೀತಾರೆ ನಮ್ಮಲ್ಲಿ. ಸರ್, ಆ್ಯಕ್ಚುಲಿ ಮೂಢನಂಬಿಕೆಗಳಲ್ಲ, ಅವು ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಇರ್ತಾ ಇತ್ತು. ಬಟ್ ಆದರೆ ಈಗೇನಾಗ್ತಾ ಇದೆ, ಈ ಸೈನ್ಸ್ ಸೈನ್ಸ್ ನಾನು ಡಾಕ್ಟ್ರು, ನಾನು ಅವರು, ನಾನು ಎಕ್ಸ್ಪರ್ಟು, ಅವರು ಅಂತ ಹೇಳ್ಕೊಂಡು ಒಂದು ಸೈನ್ಸ್ ಹೆಸರಲ್ಲಿ ಸೊ ಮಾಡರ್ನ್ ಸೂಪರ್ಸ್ಟಿಷನ್ ಅಂತೀವಿ, ಅಂದರೆ ಆಧುನಿಕ ಮೂಢನಂಬಿಕೆ ಅಂತಲೇ ಕರಿತೀವಿ ಈಗ ನಡೀತಿರ್ತಕ್ಕಂಥದ್ದು. ಏನು ಇಲ್ಲಿ ಉದ್ದೇಶ ಇಟ್ಕೊಂಡು, ಇಲ್ಲ ಹೆಸರು ಮಾಡಬೇಕು ಇಲ್ಲ ಹಣ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಈ ವಿಜ್ಞಾನವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಆಧುನಿಕ ಮೂಢನಂಬಿಕೆ ನಡೀತಾ ಇದೆ ಈಗ. ನೋಡಿ, ಆಗ ಏನಂತಾರೆ, ಇಲ್ಲಿ ಪ್ರೆಸ್ ಮಾಡಿ ಅದೇನೋ ಹೋಗುತ್ತೆ, ಇನ್ನೊಂದು ಕಡೆ ಪ್ರೆಸ್ ಮಾಡಿ ಇನ್ನೊಂದು ಕಾಯಿಲೆ ಹೋಗುತ್ತೆ, ಈ ರೀತಿ ಸುಳ್ಳು ಸುಳ್ಳು ಹೇಳ್ತಕ್ಕಂಥ ಒಂದು ಸಿ ಕೆಲಸ ನಡೀತಾ ಇದೆ. ನಾನು ಹೇಳೋದು, ನನ್ನ ಒಂದು ಅಡ್ವೈಸ್ ಅನ್ನೋದು ಜನರಿಗೂ ಇದೆ, ಹಾಗೆ ಈ ರೀತಿ ವಿಡಿಯೋಗಳನ್ನು ಮಾಡ್ತಾರಲ್ಲ ಅವರಲ್ಲೂ ಒಂದು ಪ್ರಶ್ನೆ ಅಂತಲೇ ತಿಳ್ಕೊಳ್ಳಿ. ಹಾಗೆ ಏನಾದ್ರೆ ಜನರಿಗೆ ನಾನು ಹೇಳ್ತಕ್ಕಂಥದ್ದು ಏನಂತಂದ್ರೆ, ಯಾವುದನ್ನು ಕೂಡ ನಂಬಬೇಡಿ. ಇವರೇನು ಹೇಳ್ಬಿಟ್ರು ಆ ಸರಿ ಅಂತ ಹೇಳ್ಬಿಟ್ರು, ಅಲ್ಲಿ ಕಮೆಂಟ್ಸನ್ನು ನೋಡಿದ್ರೆ thank you very much, thank you very much ಅಂತ ಇರ್ತದೆ. ಅಲ್ಲಿ ಏನು ಅದು ಹೇಗೆ ಅನ್ನೋದ ಪ್ರಶ್ನೆನೇ ಮಾಡಲ್ಲ, thank you thank you ಅಂತ ಹಾಕ್ತಾರೆ. ಜನರಿಗೆ ನನ್ನ ಒಂದು ಅಡ್ವೈಸ್ ಏನಂತಂದ್ರೆ, ಯಾವುದನ್ನು ನಂಬಬೇಡಿ. ಏನು ಮಾಡ್ಬೇಕು, ಯಾವುದೋ ಒಂದು ವಿಡಿಯೋ ನೋಡಬೇಡಿ ಅಂತಿಲ್ಲ, ಆ ವಿಡಿಯೋನ ನೋಡಿ, ಆ ವಿಡಿಯೋ ನೋಡಿ ಆದಮೇಲೆ ನನ್ನ ವಿಡಿಯೋನೇ ಆದರೂ ಕೂಡ ನಾನು ಹೇಳೋದು ನಂಬಬೇಡಿ. ನನ್ನ ವಿಡಿಯೋನ ನೋಡಿ ಆದಮೇಲೆ ಅದನ್ನು ಫಾಲೋನು ಕೂಡ ಮಾಡಿ ಅಂತ ಹೇಳ್ತಲ್ಲ, ನಾನು ಹೇಳಿದ್ದನ್ನೆಲ್ಲ ಫಾಲೋ ಮಾಡಿ ಅಂತ ಹೇಳಲ್ಲ ನಾನು. ಅದ್ರ ಬಗ್ಗೆ ವಿಚಾರ ಮಾಡಿ, ನಾವೇನೋ ವಿಡಿಯೋ ಮಾಡಿದ್ವಿ ಅದ್ರ ಬಗ್ಗೆ ನೀವು ಕುಳಿತು ವಿಚಾರ ಮಾಡಬೇಕು. ಆಮೇಲೆ ಹಾಗೆ ನಿಮಗೇನೋ ಡೌಟ್ ಬಂತ ಪ್ರಶ್ನೆ ಮಾಡಬೇಕು. ಈಗ ನೋಡಿ ಅಲ್ಲಿ ಹೇಳಿದ್ದಾರೆ, ಇಲ್ಲಿ ಪ್ರೆಸ್ ಮಾಡಿದ್ರೆ ಥೈರಾಯ್ಡ್ ಕಮ್ಮಿ ಆಯ್ತು ಹೇಗೆ ಅಂತ ಯಾರೊಬ್ಬರು ಪ್ರಶ್ನೆ ಮಾಡಲಿಲ್ಲ, ಯಾರೊಬ್ಬರು ಕೇಳಕ್ಕೆ ಹೋಗ್ಲಿಲ್ಲ. ಹಾಗೆ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇದಿಷ್ಟೇ ಅಲ್ಲ, ಇನ್ನು ಅನೇಕ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ನೋಡ್ತೀವಿ. ಏನು ಹೇಳ್ತೀವಿ, ಕುಂಬಳಕಾಯಿ ಜ್ಯೂಸನ್ನು ಬೆಳಿಗ್ಗೆ ಬೆಳಿಗ್ಗೆ ನಾವು ಎದ್ದು ಬಿಟ್ಟು ಖಾಲಿ ಹೊಟ್ಟೆಲಿ ಕುಂಬಳಕಾಯಿ ಜ್ಯೂಸನ್ನು ಮಾಡ್ಕೊಂಡು ಕುಡಿದ್ಬಿಟ್ರೆ ಬಾಡಿ ಡಿಟಾಕ್ಸ್ ಆಗುತ್ತೆ, ಯಾವ ರೀತಿ it is, ಇನ್ನು ಅಲ್ಲಿ ಪ್ರಶ್ನೆನೇ ಇಲ್ಲ, ಯಾವ ರೀತಿ ಆಗುತ್ತೆ ಎಕ್ಸ್ಪ್ಲನೇಷನ್ ಕೊಡಿ, ಅದಕ್ಕೆ ಏನಾದರೂ ಉದಾಹರಣೆ ಕೊಡಿ, ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಕಾರಣ ಕೊಡಿ ಅಂತ ಯಾರೊಬ್ರು ಕೇಳಲ್ಲ. ಹೌದು ಒಳ್ಳೇದು ಒಳ್ಳೇದು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಬಿಸಿ ನೀರನ್ನ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬಿಸಿ ನೀರಿಗೆ ಸ್ವಲ್ಪ ನೀವು ಜೇನುತುಪ್ಪ ಹಾಕ್ಕೊಂಡು ಕುಡಿದು ಬಿಟ್ರೆ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಸರಿ ಆಯ್ತು ಒಪ್ಕೊಳ್ಳೋಣ ಅಂತೆ, ಅದು ಹೇಗೆ ಅಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಮನೋಭಾವನ ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ಹಾಗೆ ನಾನು ಇನ್ನೊಂದು ಅಡ್ವೈಸ್ ಏನಂತಂದ್ರೆ, ಈ ವಿಡಿಯೋ ಮಾಡೋರಿಗೆ ಹೇಳೋ ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ರಿಕ್ವೆಸ್ಟ್ ಅಂತಾನೆ ತಗೊಳ್ಳಿ, ವಿಡಿಯೋ ಮಾಡ್ತಕ್ಕಂಥವ್ರು ನಿಮಗೇನೋ ತಿಳಿ ಮಾಹಿತಿ ಎಲ್ಲಿ ಯಾವುದೋ ಯಾರೋ ಹೇಳಿದ್ರು ಅಥವಾ ಎಲ್ಲೋ ನೋಡಿ ತಿಳ್ಕೊಂಡ್ರಿ ಅಂತ ಅನ್ನೋದಾದ್ರೆ ಅದಕ್ಕೆ ಸರಿಯಾದ ಒಂದು ಎಕ್ಸ್ಪ್ಲನೇಷನ್ ಕೊಡಿ. ಹೇಗೆ ಹೇಗೆ ಅದಾಗುತ್ತೆ, ಕುಂಬಳಕಾಯಿ ಜ್ಯೂಸ್ ಕುಡಿದ್ರೆ ಹೇಗೆ ಡಿಟಾಕ್ಸ್ ಆಗುತ್ತೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ, ಪ್ರೆಸ್ ಮಾಡಿದ್ರೆ ಹೇಗೆ ಥೈರಾಯ್ಡ್ ಕಂಟ್ರೋಲ್ ಆಗುತ್ತೆ ಅದನ್ನ ಒಂದು ಸರಿಯಾದ ಒಂದು ಎಕ್ಸ್ಪ್ಲನೇಷನ್ ಕೊಡಿ. ಸೊ ವೈಜ್ಞಾನಿಕ ಕಾರಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂತಂದ್ರೆ ನಮ್ಮಲ್ಲಿ ಈಗ ನೋಡಿ ಅನಾಟಮಿ, ಫಿಸಿಯಾಲಜಿ, ಬಯೋಕೆಮಿಸ್ಟ್ರಿ ಇವೆಲ್ಲ ಫಸ್ಟ್ ಇಯರ್ನಲ್ಲೇ ಓದ್ತೀವಿ. ಈ ಅವರು ಆಯುರ್ವೇದ ಆಗಲಿ, ಅಲೋಪತಿ ಆಗಲಿ, ಹೋಮಿಯೋಪತಿ ಆಗಲಿ, ಪ್ರತಿಯೊಬ್ಬರಿಗೂ ಕೂಡ ಅನಾಟಮಿ ಬಗ್ಗೆ ಸರಿಯಾದ ಮಾಹಿತಿ ಇದ್ದೇ ಇರುತ್ತೆ. ಅನಾಟಮಿ ಅಂದ್ರೇನು, ಒಂದು ಪ್ರತಿಯೊಂದು ಸೆಲ್ಗಳ ಬಗ್ಗೆ ಹೇಳಿರ್ತಾರೆ, ಪ್ರತಿಯೊಂದು ನರಗಳ ಬಗ್ಗೆನೂ ಹೇಳಿರ್ತಾರೆ, ಸರಿಯಾಗಿ ಒಂದು ಇನ್ಫಾರ್ಮೇಷನ್ ಅನ್ನು ಕೊಟ್ಟಿರ್ತಾರೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇದ್ದೇ ಇರ್ತದೆ. ಹಾಗಾಗಿ ಇದ್ರ ಬಗ್ಗೆ ನೀವು ವಿಚಾರ ಮಾಡಿ. ಹಾಗೆ ನಿಮ್ಮಲ್ಲಿ ಏನಾದರೂ ಎಕ್ಸ್ಪ್ಲನೇಷನ್ ಇತ್ತು, ಆಯಿತು ಕಂಟ್ರೋಲ್ ಆಗುತ್ತೆ ಅನ್ನೋದಾದ್ರೆ ನಾನು ಒಪ್ಕೊಂತೀನಿ, ಯಾವಾಗ ಅಂತ ಅನ್ನೋದಾದ್ರೆ ಕುಳಿತು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ. ಇಲ್ಲ ಅಂತಂದ್ರೆ ಬನ್ನಿ ಇದರ ಬದಲು ಕುತ್ಕೊಂಡು ಫೇಸ್ ಟು ಫೇಸ್ ಕುತ್ಕೊಂಡು ಜನರಿಗೆ ಸತ್ಯವನ್ನು ತಿಳಿಸೋ ಕೆಲಸ ಮಾಡೋಣ ಅಂತ. ಇಲ್ಲಿ ಡಿಬೇಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸರಿ ಯಾವ್ದು ತಪ್ಪು ಯಾವ್ದು ಅಂತ ಜನರಿಗೆ ಸರಿ ಅನ್ನೋ ಸತ್ಯವನ್ನು ತಿಳಿಸತಕ್ಕಂಥ ಒಂದು ಕೆಲಸ ಮಾಡೋಣಂತೆ. ಹಾಗಂತೇಳಿ ನಾನು ಥೈರಾಯ್ಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಥೈರಾಯ್ಡ್ ಮಾತ್ರೆ ತಗೋಬೇಕು ಅಂತೇಳಿ ಥೈರಾಯ್ಡ್ ಮಾತ್ರ ಪ್ರಮೋಟ್ ಮಾಡ್ತಾ ಇದೀನಿ ಅಂತ ಅನ್ಕೋಬೇಡಿ. ನೋಡಿ, ಥೈರಾಯ್ಡ್ ಅನ್ನೋದು ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್. ಇದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಶುಗರ್ ಹೇಗೆ ಹೇಳ್ತೀವಲ್ಲ ಅದು ಆ ರೀತಿ ಇದು ಕೂಡ ಒಂದು life style disease, it's an hormonal imbalance. ಇದನ್ನ ನಾವು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ವಿತೌಟ್ ಮೆಡಿಸಿನ್ಸ್, ಯಾವುದೇ ಒಂದು ಮೆಡಿಸಿನನ್ನು ತಗೊಳ್ಳೋದಲ್ಲೇ ಹಾಗೆ ಕಂಟ್ರೋಲ್ ಮಾಡ್ಕೋಬಹುದು. ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಿಕೊಂಡು ಕಂಟ್ರೋಲ್ ಮಾಡ್ಬೋದು ಹೊರತು ಎಲ್ಲೋ ಪ್ರೆಸ್ ಮಾಡಿಬಿಟ್ಟು ನಾನು ಥೈರಾಯ್ಡನ್ನು ನಾರ್ಮಲ್ ಮಾಡ್ಕೊತೀನಿ ಅಂತಕ್ಕಂಥದ್ದು ಶುದ್ಧ ಸುಳ್ಳು. ನಾ ಜನರಿಗೆ ಅಡ್ವೈಸ್ ಕೊಡೋದೇನಂತಂದರೆ, ಯಾವುದೇ ವಿಡಿಯೋ ನೋಡಿ ಅದ್ರ ಬಗ್ಗೆ ವಿಚಾರ ಮಾಡಿ, ಪ್ರತಿಯೊಂದು ವಿಡಿಯೋ ನೋಡಿ ಅದೇ ಅದ್ರ ಬಗ್ಗೆ ವಿಚಾರ ಮಾಡ್ತಕ್ಕಂಥ ಕೆಲಸ ಮಾಡಿ. ವಿಚಾರ ಮಾಡಾದ್ಮೇಲೆ ನಿಮ್ಗೇನು ಅನುಮಾನ ಇತ್ತು ಅದನ್ನು ಪ್ರಶ್ನೆ ಮಾಡಿ, ಹೇಗೆ ಅನ್ನೋದನ್ನ ಪ್ರಶ್ನೆ ಮಾಡಿ. ಇವನ್ ನನ್ನ ವಿಡಿಯೋದಲ್ಲಿ ನಾನು ಕೇಳೋದೇನೆಂದರೆ, ನನ್ನ ವಿಡಿಯೋಗಳು ನೋಡಾದ್ಮೇಲೆ ಪ್ರಶ್ನೆ ಮಾಡಿ, ನನ್ನನ್ನೇ ಪ್ರಶ್ನೆ ಮಾಡಿ, ಹೇಗೆ ಅಂತಕ್ಕಂಥ ಪ್ರಶ್ನೆ ಮಾಡಿ. ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕೂಡ ಯಾವುದೇ ಒಂದು ವಿಡಿಯೋ ಮಾಡಿದ್ರು ಕೂಡ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಕ್ಕಂಥ ಒಂದು ಕೆಲಸ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.